ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಪ್ರತಿಷ್ಠಿತ ಶ್ರೀ ನೀಲಕಂಠೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಮತ್ತು ಮಕ್ಕಳ ಮುಖದಲ್ಲಿ ಸಂಭ್ರಮ ಸಡಗರದ ಜೊತೆ ಕೆಲವೊಂದು ಸೆಂಟಿಮೆಂಟ್ ಸಹ ಮನೆ ಮಾಡಿತ್ತು. ಶಾಲೆಯ ಪ್ರಸಕ್ತ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಫೋಟೋಶೂಟ್ ಅಪರೂಪ ಮತ್ತು ಅವಿಸ್ಮರಣೀಯ ಕ್ಷಣಕ್ಕೆ ಕಾರಣವಾಯಿತು. ನಂಜನಗೂಡಿನ ಆರ್ ಪಿ ರಸ್ತೆಯಲ್ಲಿರುವ ಶಾಲೆಯಲ್ಲಿ ಈ ವರ್ಷದ ಕೆಲವು ನೆನಪುಗಳನ್ನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಮೆಲುಕು ಹಾಕಿದ್ರು. ಇಷ್ಟು ವರ್ಷಗಳ ಕಾಲ ಆಟವಾಡಿ ಓದಿ ಬೆಳೆದ ಶಾಲೆಗೆ ಇನ್ನು ಕೆಲವೇ ದಿನಗಳಲ್ಲಿ ವಿದಾಯ ಹೇಳ್ತಿದ್ದೇವೆ ಅನ್ನೋ ಭಾವ ವಿದ್ಯಾರ್ಥಿಗಳದ್ದಾಗಿತ್ತು. ಅದೇ ರೀತಿ ಕೋಪ ಬಂದಾಗ ಬೈದು ತಿದ್ದಿ ತೀಡಿ ಪಾಠ ಪ್ರವಚನ ಮಾಡಿದ ಸಂಸ್ಥೆ ವಿದ್ಯಾರ್ಥಿಗಳು ಕೆಲವೇ ಕೆಲ ದಿನಗಳಲ್ಲಿ ನಿರ್ಗಮಿಸುತ್ತಾರೆ ಅನ್ನೋ ಭಾವ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕರದ್ದಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಸಾಮೂಹಿಕ ಫೋಟೋಶೂಟ್ ಅನ್ನ ಮಾಡಲಾಯಿತು. ಈ ಫೋಟೋಶೂಟ್ ಸವಿ ಸವಿ ನೆನಪು ಸಾವಿರ ನೆನಪಿನಲ್ಲಿ ಉಳಿಯುವಂತಾಯಿತು. ಮುಂದೊಂದು ದಿನ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಸಮಾಜದ ಮುಖ್ಯವಾಹಿನಿಯಲ್ಲಿ ಉನ್ನತ ಅತ್ಯುನ್ನತ ಹುದ್ದೆಗಳನ್ನ ಅಲಂಕರಿಸಬಹುದು. ಆ ಸಂದರ್ಭ ತಮ್ಮ ಸಾಧನೆಯ ಬಾಲ್ಯದ ಹಾಗೂ ಹಳೆಯ ನೆನಪುಗಳನ್ನ ಮೆಲುಕು ಹಾಕಲು ಈ ಫೋಟೋಶೂಟ್ ಸಹಕಾರಿಯಾಗುತ್ತೆ. ಅಲ್ಲದೆ ಹತ್ತನೇ ತರಗತಿ ಪರೀಕ್ಷೆ ಮತ್ತು ಫಲಿತಾಂಶದ ನಂತರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಒಬ್ಬೊಬ್ಬ ವಿದ್ಯಾರ್ಥಿಗಳು ಒಂದೊಂದು ಕಾಲೇಜುಗಳಿಗೆ ಸೇರಬಹುದು. ಸ್ನೇಹ ದೂರವಾದರೂ ನೆನಪುಗಳು ಜೀವಂತವಾಗಿರಲಿ ಅನ್ನೋ ಉದ್ದೇಶದಿಂದ ಹಮ್ಮಿಕೊಂಡಿದ್ದ ಫೋಟೋಶೂಟ್ಗೆ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸಖತ್ ಫೋಸನ್ನ ಕೊಟ್ಟರು. ಫೋಟೋಶೂಟ್ ಬಗ್ಗೆ ಶಾಲೆಯ ಕಾರ್ಯದರ್ಶಿ ಮಹದೇವಸ್ವಾಮಿ, ಮುಖ್ಯೋಪಾಧ್ಯಾಯಿನಿ ರಾಜೇಶ್ವರಿ, ಪ್ರೌಢಶಾಲಾ ಸಂಯೋಜಕಿ ಮಮತಾ ಮಾತನಾಡಿ ಆಯೋಜಿಸಿದ್ದ ಫೋಟೋಶೂಟ್ ಬಗ್ಗೆ ವಿವರಿಸಿ, ಇವತ್ತು ಖುಷಿ ಮತ್ತು ಬೇಸರ ಎರಡನ್ನೂ ತರಿಸಿದೆ. ನಮ್ಮ ಶಾಲೆಯಿಂದ ನಿರ್ಗಮಿಸುವ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಒಳಿತಾಗಲಿ ಅಂತ ಶುಭವನ್ನ ಹಾರೈಸಿದ್ರು.
ನೀಲಕಂಠೇಶ್ವರ ವಿದ್ಯಾಸಂಸ್ಥೆ, ಹನ್ನೆರಡನೇ ಕ್ರಾಸು, ಆರ್ ಪಿ ರೋಡು, ನಂಜನಗೂಡು. ಈ ಸಂಸ್ಥೆಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ಎನ್ ಎ ಕುಮಾರಸ್ವಾಮಿ. ಸುಮಾರು ಈ ಸಂಸ್ಥೆಯು ಮೂವತ್ತೈದು ವರ್ಷಗಳ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಈ ಸಂಸ್ಥೆ ನಡ್ಕೊ ಬರ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ಹೆಮ್ಮೆ ಅಂತ ನಾನಾದರೂ ಭಾವಿಸ್ತೇನೆ.
ನಾವು ಪ್ರೌಢಶಾಲೆಯನ್ನು ಸ್ಥಾಪನೆ ಮಾಡಿ ಕಳೆದ ಮೂರು ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಪ್ರೌಢಶಾಲೆ ನಡೀತಾ ಇದೆ. ಆ ಮೂರು ವರ್ಷಗಳಿಂದ ನಾವು ಒಂದು ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ಭಾವಚಿತ್ರವನ್ನು ತೆಗೆಸ್ತಾ ಬರ್ತಾ ಇದ್ದೀವಿ. ಆಲ್ರೆಡಿ ಇದು ಮೂರನೇ ಬ್ಯಾಚ್ ಆಗಿರ್ತಕ್ಕಂಥದ್ದು. ಈ ಭಾವಚಿತ್ರ ತೆಗೆಸೋ ಉದ್ದೇಶ ಏನಪ್ಪ ಅಂತಂದರೆ, ಮಕ್ಕಳು ಒಂದು ಸವಿ ನೆನಪಿಗೋಸ್ಕರ ಈ ಭಾವಚಿತ್ರವನ್ನು ನಾವು ತೆಗೆಸ್ತಾ ಇರ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಾನು ಮೊನ್ನೆ ನೋಡಿದಾಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ಭಾವಚಿತ್ರವನ್ನು ತೆಗೆಸಿದ್ದು ನಾವು ಒಂದನೇ ಕ್ಲಾಸ್ ಮಕ್ಕಳಿಗೆ. ಆ ಮಕ್ಕಳು ಒಂದು ನನಗೆ ಒಂದು ಫೋಟೋ ಹಾಕಿ ತುಂಬ ಖುಷಿಪಟ್ಟಿರ್ತಕ್ಕಂಥ ಒಂದು ವಿಚಾರ. ಅದೇ ತರಹ ಈ ಮಕ್ಕಳು ಸದಾ ಎಲ್ಲೋ ಒಂದು ಕಡೆ ಅವರು ಒಬ್ಬರು ರಾಜಕಾರಣಿ ಆಗ್ಬೋದು, ಒಬ್ಬರು I A S officer ಆಗ್ಬೋದು, ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಅವರ ಒಂದು ವಿವಿಧ ಹುದ್ದೆಗಳಿಗೆ ಅವರು ಹೋಗ್ಬೋದು. ಆ ವಿವಿಧ ಹುದ್ದೆಗಳಲ್ಲಿ ಹೋದಾಗ ನಾವು ಇಂಥ ಇಸ್ವಿನಲ್ಲಿ ಇಂಥ ಅವರ ಜೊತೆಯಲ್ಲಿ ನಾವು ಒಂದು ಫೋಟೋವನ್ನು, ಭಾವಚಿತ್ರವನ್ನು ತೆಗೆಸ್ಕೊಂಡಿದ್ದೀವಿ ಅಂತೇಳಿ ಒಂದು ಸವಿ ಸವಿ ನೆನಪಿಗೋಸ್ಕರ ಇವತ್ತು ಒಂದು ಅದನ್ನು ಅರೇಂಜ್ ಮಾಡಿದ್ದು. ಆ ಅರೇಂಜಲ್ಲಿ ಎಲ್ಲ ಮಕ್ಕಳು ಸಹ ಒಂದು ನಗುಮುಖದಲ್ಲಿ ಅತ್ಯಂತ ಉತ್ಸಾಹಕತೆಯಿಂದ ಮಾಡಿದ್ದಾರೆ. ನಮ್ಮಲ್ಲಿ ಒಂದೇನಪ್ಪ ಅಂತಂದರೆ, ಈ ಭಾವಚಿತ್ರ ತೆಗೆಯುವಾಗ ನಾವು ಯಾವುದೇ ಒಬ್ಬ ಡಿ ಗ್ರೂಪ್ ನೌಕರನು ಸಹ ನಾವು ಬಿಡೋದಿಲ್ಲ. ಅವ್ರನ್ನ ಎಲ್ಲರನ್ನೂ ಒಟ್ಟುಗೂಡಿಸಿ ಈ ಒಂದು ಭಾವಚಿತ್ರವನ್ನು ತೆಗೆಸ್ತಾ ಇರ್ತೀವಿ. ಜೊತೆಗೆ ಏನಪ್ಪ ಅಂತಂದರೆ, ಕಳೆದ ಎರಡು ಸಾರಿನೂ ಸಹ ನಮ್ಮ ಎಸ್ ಎಲ್ ಸಿ ಮಕ್ಕಳು ಒಂದು ಉತ್ತಮ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಈ ಸಾಲೂ ಸಹ ನಾವೊಂದು ಉತ್ತಮ ಫಲಿತಾಂಶವನ್ನು ಕೊಡ್ತೀವಿ ಅಂತ ನಾವು ಭಗವಂತ ಶ್ರೀಕಂಠೇಶ್ವರನಲ್ಲಿ ಆಶೀರ್ವಾದದಿಂದ ಒಂದು ಒಳ್ಳೆಯ ಉತ್ತಮ ಫಲಿತಾಂಶ ಕೊಡಬೇಕು ಅಂತ ಪಣ ತೊಟ್ಟ ನಿಂತಿದ್ದೀವಿ. ಜೊತೆಗೇನಪ್ಪ ಅಂದರೆ, ತಾಲೂಕಲ್ಲೇ ಮೊದಲನೇ ಸ್ಥಾನ ಪಡಬೇಕು ಪಡಿಬೇಕು ಅಂತ ನಾವು ಒಂದು ಹಠ ತೊಟ್ಟು ನಾವು ಅದಕ್ಕೆ ಏನೇನು ಬೇಕು ಆ ಆ ಮಕ್ಕಳಿಗೆ ಲೈ ಏನು ಆ ಮಕ್ಕಳಿಗೆ ಏನೇನು ಬೇಕಾಗಿರ್ತಕ್ಕಂಥ ಒಂದು ಸಂಪನ್ಮೂಲಗಳನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಸತು ಸಹ ನಾವು ಒಂದು ನೂರು ಪರ್ಸೆಂಟ್ ರಿಸಲ್ಟ್ನ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಗುರುಗಳು ಇದಕ್ಕೆ ಏನೇನು ಬೇಕು ಸಂಪನ್ಮೂಲಗಳನ್ನ ಕೊಡ್ತಾ ಇದ್ದಾರೆ. ನಾವು ಆಡಳಿತ ಮಂಡಳಿಯವ್ರಿಗೂ.
ಎಲ್ರಿಗೂ ನಮಸ್ಕಾರ. ನಾನು ಶ್ರೀ ನೀಲಕಂಠೇಶ್ವರ ಶಾಲೆ, ಆರ್ ಪಿ ರೋಡ್ ಹದ್ ಹನ್ನೆರಡನೇ ಕ್ರಾಸಿನಲ್ಲಿ ಇರುವಂತಹ ಒಂದು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೋಸ್ಕರ ನಾವು ಒಂದು ಫೋಟೋಶೂಟನ್ನು ಮಾಡಿಸಿದ್ವಿ. ಇದರ ಉದ್ದೇಶ ಏನಪ್ಪ ಅಂತ ಅಂದರೆ, ಈ ಒಂದು ಬ್ಯಾಚಲ್ಲಿರುವಂತಹ ಮಕ್ಕಳು ಸುಮಾರು ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷಗಳಿಂದ ಪ್ರಿ ಕೆ ಜಿಯಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಸೊ ಇವತ್ತು ಅವ್ರಿಗೆ ಈ ವರ್ಷದ ಒಂದು ಅಂತಿಮ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಂದೆ ಅವರು ಬೇರೆ ಬೇರೆ ಶಾಲೆಗಳಿಗೆ ವ್ಯಾಸಂಗಕ್ಕೋಸ್ಕರ, ಉತ್ತಮ ವ್ಯಾಸ ವ್ಯಾಸಂಗಕ್ಕೋಸ್ಕರ ಅವರು ಮುಂದೆ ಹೊರಡ್ತಾ ಇದ್ದಾರೆ. ಸೊ ಅವರ ಒಂದು ಅವಿಸ್ಮರಣೀಯ ನೆನಪಿಗೋಸ್ಕರ ನಾವು ಈ ಒಂದು ಫೋಟೋಶೂಟನ್ನು ಮಾಡ್ತೀವಿ. ಯಾಕೆ ಈ ಫೋಟೋಶೂಟ್ ಬೇಕು ಅನ್ನೋದೇ ಆದರೆ, ಮಕ್ಕಳಿಗೆ ಮುಂದೆ ಅವರ ಒಂದು ಹೈಯರ್ ಎಜುಕೇಷನ್ ಮಾಡಿ ಒಂದು ಒಳ್ಳೆಯ ಉತ್ತಮ ಹುದ್ದೆಗಳಿಗೆ ಆಯ್ಕೆಯಾದಾಗ ಅವರ ಶಾಲೆಯನ್ನು ನೆನಪಿಸ್ಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಫೋಟೋಶೂಟನ್ನು ಮಾಡಿಸಿ ಅವರಿಗೆ ನೆನಪಿನ ಕಾಣಿಕೆಯಾಗಿ ನಾವು ಕೊಡ್ತಾ ಇದ್ದೀವಿ.
ಸೊ ಹಾಗಾಗಿ ಇವತ್ತು ನಡೆದಂತಹ ಒಂದು ಫೋಟೋಶೂಟ್ ಏನಿದೆ, ನಾವು ಶಿಕ್ಷಕಿಯಾಗಿ ಮತ್ತು ಮುಖ್ಯೋಪಾಧ್ಯಾಯಿನಿಯಾಗಿ ನನಗೂ ಕೂಡ ತುಂಬ ಸಂತೋಷದ ವಿಷಯ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಹದಿಮೂರು ಹದಿನೈದು ವರ್ಷಗಳಿಂದ ಆ ಮಕ್ಕಳಿಗೆ ನಾನು ಕೂಡ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೀನಿ ಮತ್ತು ಅವರ ಜೊತೆ ತುಂಬ ಉತ್ತಮವಾದಂತಹ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಇವತ್ತು ಆ ಮಕ್ಕಳು ನಮ್ಮನ್ನೆಲ್ಲ ಬಿಟ್ಟು ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಹೋಗಲೇಬೇಕು. ಸೊ ಅವರನ್ನು ಬೀಳ್ಕೊಡುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಫೋಟೋಶೂಟನ್ನು ಮಾಡಿಸಿದ್ದೀವಿ. ಸೊ ಮಕ್ಕಳು ಮುಂದೆ ಒಳ್ಳೆಯದಾಗಲಿ, ಅವರಿಗೆ ಒಳ್ಳೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. ನಾನು ಶ್ರೀ ನೀಲಕಂಠೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರೌಢಶಾಲಾ ಆ, ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ, ಇವತ್ತು ನಾವು ಒಂದು ನಮ್ಮ ಶಾಲೆಯಲ್ಲಿ ಮೂರನೇ ಬ್ಯಾಚ್ನ ಒಂದು ಫೋಟೋಶೂಟ್ನ ಇಟ್ಕೊಂಡಿದ್ವಿ. ಇದು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ವಿ. ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಗೂ ಮಾಡಿದ್ವಿ, ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್ಸ್ಗೂ ಮಾಡಿದ್ವಿ, ಈಗ ಥರ್ಡ್ ಬ್ಯಾಚ್ ಸ್ಟೂಡೆಂಟ್ಸ್ಗೂ ನಾವು ಫೋಟೋಶೂಟ್ನ ಮಾಡ್ಕೊಂಡು ಬಂದಿದ್ದೀವಿ. ಫೋಟೋಶೂಟ್ ಅಂದ ತಕ್ಷಣವೇ ಅದು ಎಲ್ಲರಿಗೂ ಗೊತ್ತು, ಅದು ಒಂದು ಸವಿ ನೆನಪು ಅಂತ. ಮುಂದೆ ಒಂದಿನ ಅವ್ರ ಭವಿಷ್ಯದಲ್ಲಿ ಎಲ್ಲೋ ಒಂದು ಕಡೆ ಒಂದು ಹುದ್ದೆನಲ್ಲಿದ್ದಾರೆ ಅಂದರೆ ಅವರು ಚಿಕ್ಕ ವಯಸ್ಸಲ್ಲಿ ಅವರು ಹೇಗಿದ್ರು ಮತ್ತು ಯಾವ ಟೀಚರ್ ಇದ್ದರು ಅನ್ನೋದು ಒಂದು ಸವಿ ನೆನಪಿಗೋಸ್ಕರನೇ ನಾವು ಇದನ್ನು ಫೋಟೋಶೂಟ್ನ ಮಾಡ್ತೀವಿ. ಫೋಟೋಶೂಟ್ ಮಾಡಿ ಸುಮ್ಮನೆ ನಾವು ನಮ್ಮ ಸ್ಕೂಲಲ್ಲಿ ಅದನ್ನು ಹ್ಯಾಂಗ್ ಮಾಡಲ್ಲ. ಪ್ರತಿ ಮಗುಗೂ ಸಹ ನಾವು ಅದನ್ನು ಒಂದು ಫ್ರೇಮ್ ಥರ ಮಾಡಿಸಿ ಅದನ್ನು ನಾವು ಅವ್ರಿಗೆ ಸೆಂಡ್ ಆಫ್ ದಿನ ಅದನ್ನು ನಾವು ಅವ್ರಿಗೆ ನೀಡ್ತಾ ಇದ್ದೀವಿ. ನಾನು ಎಸ್ ಎಸ್ ಎಲ್ ಸಿ ಬಗ್ಗೆ ಮಾತಾಡೋದಾದರೆ, ನಮ್ಮಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಒಂದು ಪ- ಪ್ರಥಮ ವರ್ಷದ ಒಂದು ಎಸ್ ಎಸ್ ಎಲ್ ಸಿ ಒಂದು ಫಸ್ಟ್ ಬ್ಯಾಚ್ ಪ್ರಾರಂಭ ಆಯಿತು. ಆ ಫಸ್ಟ್ ಬ್ಯಾಚಲ್ಲಿ ನಾವು ನೈಂಟಿ ಏಯ್ಟ್ ಪರ್ಸೆಂಟ್ ರಿಸಲ್ಟ್ನ ಕೊಟ್ವಿ. ಸಿಕ್ಸ್ ಹಂಡ್ರೆಡ್ ಪ್ಲಸ್ ನಮಗೆ ಎರಡು ಸ್ಟೂಡೆಂಟ್ಸು ನಮಗೆ ಬಂದರು. ಅದು ಫಸ್ಟ್ ಬ್ಯಾಚ್ ನಮಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ಸೆಕೆಂಡ್ ಬ್ಯಾಚ್ ನೋಡೋದಾದರೆ ಅಲ್ಲೂ ಸಹ ನಮಗೆ ಎರಡು ಮಕ್ಕಳು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಬಂದರು. ಜೊತೆಗೆ ಏನು ಅಂತಂದರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಟ್ವಿ. ಈ ಸರಿ ನಾವು ಥರ್ಡ್ ಬ್ಯಾಚು ನಮ್ಮ ಒಂದು ಆಕಾಂಕ್ಷೆ ಏನಿದೆ ಅಂತಂದರೆ ತಾಲೂಕಲ್ಲಿ ನಮ್ಮ ಮಗು, ನಮ್ಮ ಶಾಲೆಯ ಮಗು ಫಸ್ಟ್ ಬರಬೇಕು ಅನ್ನೋದು ನಮಗೊಂದು ಇಂಟೆನ್ಷನ್ ಖಂಡಿತ ಇದೆ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೂಡ ಇದೆ. ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು ಅನ್ನೋದು ಪ್ರತಿದಿನ ನಾವು ತುಂಬ ವರ್ಕ್ ಮಾಡ್ತಾ ಇದ್ದೀವಿ. ಆ ಮಕ್ಕಳಿಗೋಸ್ಕರ ಯಾರು ಎನ್ ಸಿ ಸ್ಟೂಡೆಂಟ್ಸ್ ಇದ್ದಾರೆ ಅವ್ರಿಗೆಲ್ಲ ತುಂಬ ಪ್ರಯತ್ನನ ಪಟ್ಟು ಅವ್ರಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶಾಲೆನೇ ನಮ್ಮ ಶಾಲೆಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾವೆಲ್ಲ ಟೀಚರ್ಸು, ಹೈಸ್ಕೂಲ್ ಟೀಚರ್ಸ್ ಕೆಲಸ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಜೊತೆ ನಮ್ಮ ಶಾಲೆಯ ಆ, ಹುಡ್- ನಮ್ಮ ಮಗುನೇ, ನಮ್ಮ ಶಾಲೆಯ ಮಗುನೇ ತಾಲೂಕ್ ಟಾಪರ್ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಸೊ ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಶಾಲೆ ಮಗುನೇ ತಾಲೂಕ್ ಟಾಪರ್ ಆಗಬೇಕು, ಅದು ನನ್ನ ಒಂದು ಆಕಾಂಕ್ಷೆ. ಅದು ನನ್ನ ನನ್ನದೊಂದೇ ಅಲ್ಲ, ನಮ್ಮೆಲ್ಲ ಹೈಸ್ಕೂಲ್ ಟೀಚರ್ ಪರವಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ. So thank you.